ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ, ಶ್ರೀ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ, ವೀರೇಂದ್ರನಾಥ ಹೆಗಡೆ ಅವ್ರಿಗೆ ಮಾತಾ ಕಿ. ಹಿಂದೂ ಸನಾತನ ಧರ್ಮಕ್ಕೆ, ವೀರೇಂದ್ರನಾಥ ಹೆಗಡೆ ಅವ್ರಿಗೆ, ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ.
ನನ್ನ ಸನಾತನ ಧರ್ಮವನ್ನು ಅಳಿಸಾಕೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಆ ಮಂಜುನಾಥನ ಶಕ್ತಿ ಪ್ರತಿ ದಿವಸ ಅವನ ಅನಾವರಣ ಆಗ್ತಾ ಇದೆ ರೀ, ಪ್ರತಿ ದಿವಸ ಅನಾವರಣ ಆಗ್ತಾ ಇದೆ. ಇವತ್ತು ಮಂಜುನಾಥನನ್ನ ಪೂಜನೆ ಮಾಡದೇ ಇರ್ತಕ್ಕಂಥ ಒಂದೇ ಒಂದು ಹಿಂದೂ ಕುಟುಂಬ ಇಲ್ಲ. ನಾನು ಕೇವಲ ಕರ್ನಾಟಕದ ಮಾತಾಡ್ತಿಲ್ಲ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಹಿಂದೂ ದೇವರುಗಳಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂತಹ, ಅತ್ಯಂತ ಪ್ರಖ್ಯಾತ ಪ್ರತ್ಯಕ್ಷವಾದಂತಹ ಕೆಲವೇ ದೇವರುಗಳಲ್ಲಿ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕೂಡ ಒಂದು. ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನ ಎಲ್ಲ ಒಂದು ಆಕಾಶದಲ್ಲಿರ್ತಕ್ಕಂಥ ದೇವರು ಅಂತ ಅನ್ಕೊಂಡಿಲ್ಲ ನಾವು. ನಮ್ಮ ಮನೆಯ ದೀಪ, ನಮ್ಮನ್ನ ಸಲಹುತ್ತಿರ್ತಕ್ಕಂಥ ದೈವ ಅಂತ ನಾವು ತಿಳ್ಕೊಂಡಿರ್ತಕ್ಕಂಥದ್ದು, ಹೌದಾ ಅಲ್ವಾ? ಯಾರಾದ್ರೂ ತೊಂದರೆ ಆದ್ರೆ, ಏನಾದ್ರು ತಪ್ಪಾದ್ರೆ ಮಂಜುನಾಥನ ಮೇಲೆ ಆಣೆ ಇಡು ಅಂದ್ರೆ ದೇವರನ್ನೇ ಇಡಲ್ಲ ರೀ ತಪ್ಪಿದ್ರೆ ಅವರು. ಇದು ಇವತ್ತು ನಡ್ಕೊಂಡ್ ಬಂದಿದ್ದಲ್ಲ, ಹತ್ತು ಸಾವಿರ ವರ್ಷಗಳಿಂದ ನಡ್ಕೊಂಡ್ ಬಂದಿದೆ, ಇನ್ನೂ ಹತ್ತು ಸಾವಿರ ವರ್ಷ ಮುಂದೆ ಕೂಡ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಧರ್ಮಸ್ಥಳದ ಮಂಜುನಾಥನ ಮಹಿಮೆ ಕೂಡ ಕಡಿಮೆ ಆಗೋದಿಲ್ಲ. ಈ ಎಲ್ಲ ಸದ್ಭಕ್ತರ ಒಂದು ಗೌರವ, ಭಕ್ತಿ.
ಎಂಟ್ನೂ ಎಂಟ್ನೂರು ವರ್ಷಗಳಿಂದ ಹಿಂದಿನ ಒಂದು ದೇವಸ್ಥಾನಕ್ಕೆ ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ವ್ಯಕ್ತಿ ಬಂದು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ನಂಬೋರು ಎಂತೆಯವ್ರು ಇರ್ಬೋದು. ಹಾಗಾದ್ರೆ ಹಾಗಾದ್ರೆ ನಮ್ಮ ಹಿಂದುತ್ವಕ್ಕೆ, ನಮ್ಮ ಹಿಂದೂ ಧರ್ಮಕ್ಕೆ ನಾವು ಬೆಲೆ ಕೊಡೋದಿಲ್ವಾ? ಅವ್ನ್ ಯಾವನೇ ಆಗ್ಲಿ, ಅವ್ನು ಒಳ್ಳೆ ಒಳ್ಳೆ ತಂದೆ ತಾಯಿ ಹುಟ್ಟಿರೋನಾಗಿದ್ರೆ ಇಳಿಬೇಕು, ಒಂದು ಬಹಿರಂಗವಾದ ಸ್ಥಳದಲ್ಲಿ ನಿಂತು ನಮ್ಮವ್ರ ಜೊತೆ ವಾದ ಮಾಡ್ಬೇಕು. ಅವನ ಹತ್ರ ಏನು ಮೊಬೈಲ್ ಅಲ್ಲಿ ಇಟ್ಕೊಂಡಿದ್ದಾನೆ ಸಾಕ್ಷಿಗಳನ್ನ, ಆ ಕಿತ್ತೋದ್ ನನ್ ಮಗ ಇಟ್ಕೊಂಡು ಅದನ್ನ ಬಂದು ಇವ್ರ ಹತ್ರ ಮಾತಾಡ್ಬೇಕು. ನಮ್ಮವರು, ನಮ್ಮ ಹಿಂದೂದವ್ರು, ಹಿಂದೂ ಧರ್ಮದವರು, ನಾವ್ ಯಾವತ್ತೂ ಹಿಂದೂ ಧರ್ಮನ ಬಿಟ್ಕೊಡಲ್ಲ. ನಮ್ಮ ಪೂಜೆ ಕಾವಂದರನ್ನ ನಾವು ಬಿಟ್ಕೊಡೋದಿಲ್ಲ.
ಅವ್ರು ಏನೇ ಏನೇನ್ ಅಪಪ್ರಚಾರ ಮಾಡ್ತಾ ಇದ್ದಾನೆ, ಎಲ್ಲಿಂದ ಅದನ್ನೆಲ್ಲ ವಿಚಾರಗಳನ್ನ ಹುಟ್ಟಾಕೋತಾ ಇದ್ದಾನೆ. ಅವನಿಗೆ ತಾಕತ್ ಅನ್ನೋದಿದ್ರೆ, ಅವನು ಗಂಡಸಾಗಿದ್ರೆ, ಅವನು ತಂದೆ ತಾಯಿ ಹುಟ್ಟಿದ್ರೆ, ಒಳ್ಳೆ ಕುಟುಂಬದಲ್ಲಿ ಹುಟ್ಟಿದ್ರೆ ಬಂದು ಎಲ್ಲರ ಮುಂದೆ ಆ ಒಂದು ಸಾಕ್ಷಿನ ತೋರಿಸಿ ನಾನು ನ್ಯಾಯ ಹೇಳ್ತಾ ಇದ್ದೀನಿ, ನಾನು ಸತ್ಯ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೇಕು ಅವನು. ಅದನ್ ಬಿಟ್ಟು ನಾ ಗೋಡೆಗಳ ಮುಂದೆ ನಿಂತ್ಕೊಂಡು ಯೂಟ್ಯೂಬ್ ಅಲ್ಲಿ ಅದು ಮಾತಾಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ, ಹಾಗ್ ಮಾಡ್ತಾ ಇದ್ದಾರೆ, ಹೀಗ್.
ತಂದ್ಕೊಡ್ತಾ ಇದ್ದಾರೆ. ಈಗ ಕಿವುಡ್ರು ಮೂಗ್ರು ಅಂತರಿಗೆಲ್ಲ ಬಂದು ಆವಾವ ಇದ್ರ ಆವಾವ ಇದ್ರಲ್ಲೇ ಸ್ಟಾಪ್ ಅಲ್ಲೇ ಕೊಡ್ತಾ ಇದ್ದಾರೆ. ಅವ್ರನ್ನ ಬೇರೆ ಕಡೆಗೆ ಅಲಿಯಕ್ ಬಿಡಲ್ಲ, ಏನಿಲ್ಲ. ಇನ್ನ ಅವತ್ತಿಂದವ ತಲತಲಾಂತರದಿಂದ ಅವ್ರು ಧರ್ಮ ಕಾಪಾಡ್ಕೆ ಬಂದಿದ್ದಾರೆ, ಅನ್ನದಾನ ಮಾಡಿದ್ದಾರೆ, ಎಲ್ಲಾನು ಮಾಡಿದ್ದಾರೆ. ಆಸ್ಪತ್ರೆಗಳಿದ್ದಾವೆ, ಇನ್ನ ದೇವಸ್ಥಾನಗಳಿಗೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಕೆರೆ ಇದು ಮಾಡಿದ್ದಾರೆ, ಎಲ್ಲಾನು ಮಾಡಿದ್ದಾರೆ ಅವರಿಂದ.
ಗೊತ್ತಿದೆ, ಹೆಸರು ತಕ್ಕನಾಗಿ ಧರ್ಮಸ್ಥಳ ಒಂದು ವಿಶೇಷವಾದ ಮಾಹಿತಿಯನ್ನ ನಿಜವಾದ ನಡೆದಿರುವ ಎಂಟು ನೂರು ವರ್ಷದ ಹಿಂದೆ ನಿಜವಾದ ನಡೆದಿರುವ ಘಟನೆಯನ್ನ ನಾನು ನಿಮ್ಗೆ ಪ್ರಸ್ತುತಪಡಿಸ್ತೇನೆ.
ಆಯ್ತು ಬಿಡವ್ವ ಹೋಗ್ಲಿ.
ನಿಮ್ಗೆ.
ಬನ್ನಿ ಮೇಡಮ್, ಬನ್ನಿ ಬನ್ನಿ.